ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ಮತ್ತು ನಿರ್ದಿಷ್ಟವಾಗಿ ವಿವರಿಸಿ. ನೀವು ಏನು ಸಾಧಿಸಲು ಬಯಸುತ್ತೀರಿ ಎಂಬುದರ ಬಗ್ಗೆ ನಿಮಗೆ ಸ್ಪಷ್ಟವಾದ ಕಲ್ಪನೆ ಇರಬೇಕು. ನಿಮ್ಮ ಗುರಿಗಳು ಸ್ಮಾರ್ಟ್ ಆಗಿರಬೇಕು, ಅಂದರೆ ಅವು ನಿರ್ದಿಷ್ಟ, ಅಳತೆಯಲ್ಲಿ ಮಾಡಲ್ಪಡುವ, ಸಾಧ್ಯವಾಗುವ, ಸಂಬಂಧಪಟ್ಟ ಮತ್ತು ಸಮಯದಲ್ಲಿ ಮುಗಿಯುವಂತಿರಬೇಕು. ನಿಮ್ಮ ಗುರಿಗಳನ್ನು ಚಿತ್ರಿಸಿ ಮತ್ತು ಪ್ರತಿದಿನ ಅವುಗಳ ಬಗ್ಗೆ ಕೆಲಸ ಮಾಡಿ. ಸಕಾರಾತ್ಮಕ ಮತ್ತು ಪ್ರೇರಕ ಜನರೊಂದಿಗೆ ಸಂಪರ್ಕಿಸಿ. ನೀವು ಸಂಪರ್ಕಿಸಿದರೆ ನೀವು ಸಂಪರ್ಕಿಸಿದ ಜನರು ನಿಮ್ಮ ಯೋಚನೆಗಳು ಮತ್ತು ಕ್ರಿಯೆಗಳ ಮೇಲೆ ಪ್ರಭಾವ ಬೀರುತ್ತಾರೆ. ಸಕಾರಾತ್ಮಕ ಮತ್ತು ಪ್ರೇರಕ ಜನರೊಂದಿಗೆ ಸಮಯ ಕಳೆಯಿರಿ, ಅವರು ನಿಮ್ಮ ಕನಸುಗಳನ್ನು ಬೆಂಬಲಿಸುತ್ತಾರೆ ಮತ್ತು ನಿಮ್ಮನ್ನು ಉತ್ತಮ ಆವೃತ್ತಿಯನ್ನಾಗಿ ಮಾಡಲು ಸಹಾಯ ಮಾಡುತ್ತಾರೆ. ನಿಮ್ಮ ಪ್ರಗತಿಯನ್ನು ಆಚರಿಸಿ, ಸಣ್ಣ ಗೆಲುವುಗಳನ್ನೂ ಸಹ ಆಚರಿಸಿ. ನಿಮ್ಮ ಪ್ರಗತಿಯನ್ನು ಗುರುತಿಸುವುದು ನಿಮ್ಮನ್ನು ಪ್ರೇರೇಪಿಸುತ್ತದೆ ಮತ್ತು ನಿಮ್ಮ ಗುರಿಗಳನ್ನು ಸಾಧಿಸುವ ನಿಮ್ಮ ಉತ್ಸಾಹವನ್ನು ಹೆಚ್ಚಿಸುತ್ತದೆ. ಬೋನಸ್ ಸಲಹೆ: ಎಂದಿಗೂ ಬಿಟ್ಟುಕೊಡಬೇಡಿ. ಎದುರಾಗುವ ಸವಾಲುಗಳನ್ನು ಎದುರಿಸಿ ಮತ್ತು ನಿಮ್ಮ ಗುರಿಗಳನ್ನು ತ್ಯಾಗ ಮಾಡಬೇಡಿ. ಜೀವನದಲ್ಲಿ ಯಶಸ್ಸು ಸುಲಭವಲ್ಲ, ಆದರೆ ನಿರಂತರ ಪರಿಶ್ರಮ ಮತ್ತು ಧೈರ್ಯದಿಂದ, ನೀವು ಏನನ್ನಾದರೂ ಸಾಧಿಸಬಹುದು.